ಕುಶಾಲನಗರ ಕೊಡಗಿನಲ್ಲಿ ವೇಗವಾಗಿ ಬೆಳೆಯುತ್ತಿರುವಂತಹ ನಮ್ಮ ಒಂದು ಊರು. ಈ ಊರಿನಲ್ಲಿ ಬಹುಶಃ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಕೊಟ್ಟಂತಹ ನಮ್ಮ ನಾಡು ಕುಶಾಲನಗರ. ಈ ಒಂದು ಕುಶಾಲನಗರದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಭಾಳಷ್ಟು ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೀತಾ ಇರ್ತದೆ. ಅದೇ ರೀತಿಯಾಗಿ ವಿವಿಧ ಸಂಘಟನೆಗಳು ಇಲ್ಲಿ ಕಾರ್ಯಾಚರಿಸ್ತಾ ಇದೆ. ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳು ಈ ಭಾಗದಲ್ಲಿ ನೆಲೆಗೊಂಡಿರುವಂತಹ ನಮ್ಮ ಈ ಕುಶಾಲನಗರದಲ್ಲಿ ಬಹುಶಃ ಸಾರ್ವಜನಿಕರಿಗೆ ಪ್ರತಿಯೊಂದು ಕಾರ್ಯಕ್ರಮದ ಸಾಧಕ ಬಾಧಕಗಳು ತಲುಪಬೇಕು ಅಂತ ಹೇಳಿದರೆ ನಮ್ಮ ಈ ಭಾಗದಲ್ಲಿ ಪತ್ರಿಕಾ ರಂಗ ಹಾಗೂ ಮಾಧ್ಯಮ ರಂಗ ಭಾಳ ಮುಖ್ಯವಾಗಿ ಇಲ್ಲಿ ಒಂದು ಕೆಲಸವನ್ನು ಮಾಡ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಕುಶಾಲನಗರದ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಕೂರ್ಗ್ ಟಿ ವಿ ಸಿಕ್ಸ್ ಎಂಬ ಚಾನಲ್ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಚಾನಲು ಬಡವರ ಪರವಾಗಿ, ದಮನಿತರ ಪರವಾಗಿ ಕೆಲಸ ಮಾಡಲಿ, ಜನರಿಗೆ ಒಂದು ಈ ಭಾಗದ ಎಲ್ಲ ಚಟುವಟಿಕೆಗಳನ್ನ ತಲುಪಿಸುವಂಥ ಕೆಲಸ ಮಾಡಲಿ, ಮಾಡ್ತಾ ತಮ್ಮ ಮುಂದಿನ ದಿನಗಳಲ್ಲಿ ಉತ್ತುಂಗಕ್ಕೆ ಏರಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.